What MP has done, I don't even know. ನೀವು ಹೇಳಿದ್ದಕ್ಕೆ ಇವಾಗ ನಂಗೆ ಅರ್ಥ ಆಗಿದ್ದು ಊಟ ಕೊಡೋದು ಇವೆಲ್ಲ ನಂಗೇನು ಗೊತ್ತೇ ಇಲ್ಲ. MP ಇದರಲ್ಲಿ ಯಾರಿಗಾದ್ರೂ ಫೋನಲ್ಲಿ ಮಾತಾಡಿದಾರಾ? MP ಗೊತ್ತಿದೆಯಾ ಇದು? Why should they drag MP's name here? ನನಗೆ ಕೆಟ್ಟ ಹೆಸರು ಬರಬೇಕು ಅಂತಾರ? ಅಥವಾ ನನ್ನ ಹೆಸರು ಹೇಳೋದ್ರಿಂದ ನಿಮ್ಗೇನಾದರೂ ಮಾರ್ಕೆಟ್ ಬರುತ್ತೆ ಅಂದರೆ ಮಾಡ್ಕೊಳ್ಳಿ, ನಾನೇನು ಮಾಡೋಕ್ಕಾಗ್ತದೆ? ಯಾರು ಅಂಡ್ರಲ್ಲಿ ಬರ್ತದೆ? ರಾಜ್ಯ ಸರ್ಕಾರದ ಅಂಡರಲ್ಲಿ ಬರ್ತದ, ಕೇಂದ್ರ ಸರ್ಕಾರ? ಆಮೇಲೆ ನಾನು ಅಂತ ಚೀಪ್ ಪಾಲಿಟಿಕ್ಸ್ ಮಾಡಕ್ಕೆ ಹೋಗಲ್ಲ. ನಾನು ಮಂತ್ರಿ ಇದ್ದಾಗೇನೆ ಕ್ಲಾಸ್ ರೂಮ್ ಮಾಡ್ತೀನಿ ಅಣ್ಣ ಅಂತ ಹೇಳಿದೆ. ಅವಾಗ ನೋಡಪ್ಪ, ನಾನು ವಾಪಸಂದ್ರ ಪೂರ್ತಿ ಒಂದು ಕಂಪ್ನಿಗೆ ಒದಗಿಸಿದ್ದೀನಿ, ಅವ್ರು ಮಾಡಿಕೊಡ್ತಾರೆ, ಬೇರೆ ಯಾವುದಾದ್ರೂ ಹಳ್ಳಿಯಲ್ಲಿ ತಗೊಂಡು ನೀನು ಮಾಡು, I will welcome your decision. DDPIಗೆ ಹೇಳ್ತೀನಿ, ನೀನು ಯಾವ ಹಳ್ಳಿ ಬೇಕೋ ಹೇಳು, ಯಾವ ಊರು ಬೇಕೋ ಹೇಳು, ಪೂರ್ಣವಾಗಿ ನೀನೇ ಕಟ್ಟು ಅಂತ ನಾನು ಹೇಳಿದೆ. ಇನ್ಫ್ಯಾಕ್ಟ್ ನಾನು ಎಲ್ಲರ ಹತ್ರನೂ ಹೋಗಿ ಬೇಡಿಕೆ ಇಡ್ತಾ ಇದ್ದೀನಿ, ದಯವಿಟ್ಟು ಬಂದು ಕ್ಲಾಸ್ ರೂಮ್ಸ್ ಕಟ್ಸ್ರಪ್ಪ ಅಂತ. ಊಟ ಕೊಡೋದಕ್ಕೆ ಬೇಡ ಅಂತೀವಾ? ನೋಡ್ರಿ, ಮಹಿಳಾ ಕಾಲೇಜ್ ಪಾಪ ಇವತ್ತು ನೋಡ್ತಾ ಇದ್ದಾನೆ ಹುಡುಗ. ಮಹಿಳಾ ಕಾಲೇಜು ಯಾವ ಪರಿಸ್ಥಿತಿಯಲ್ಲಿ ಏನಾದ್ರು ಇವ್ರಿಗೆ ಗಮನ ಇದೆಯಾ? ಎಲ್ಲ ಸೋರ್ತಾ ಇತ್ತು ಹೆಣ್ಮಕ್ಳ ಪರಿಸ್ಥಿತಿ. ನೀವೆಲ್ಲ ನಿಮಗೆ ಗೊತ್ತಿದೆ, ನಾರಾಯಣ ಸ್ವಾಮಿ ಅವರು ಯಾರಲ್ಲಿ ಹೋಗಿ ಸಿಟಿಸನ್ ಕ್ಲಬ್ಬಲ್ಲಿ ಚೇಂಜ್ ಮಾಡಿಸಿದ್ರು. ಸಿಟಿಸನ್ ಕ್ಲಬ್ಬಿಂದ ಅವ್ರನ್ನ ಇಲ್ಲಿಗೆ ತಂದಿದ್ದ ಕಟ್ಟಡ ಯಾರು ಕಟ್ಟಿರೋದಲ್ವ? ನನಗೆ ರೆಸ್ಪಾನ್ಸಿಬಿಲಿಟಿ ಇದೆ. ಮತ್ತು ಲಘುವಾಗಿ ಯಾರು ಮಾತಾಡಕ್ಕೆ ಹೋಗ್ಬೇಡಿ. ಅಥವಾ ನನ್ನ ಬಗ್ಗೆ ಮಾತಾಡಿದ್ರೆ ನಿಮಗೆ ಕೀರ್ತಿ ಬರುತ್ತೆ ಅಂದರೆ ಮಾತಾಡಿ, ನಂದೇನು ಅಭ್ಯಂತರ ಇಲ್ಲ. ನನ್ನ ಹೆಸರು ಹೇಳೋದ್ರಿಂದ ನಿಮಗೆ ಸ್ವಲ್ಪ ಜಾಸ್ತಿ ನಿಮ್ಗೆ ಮೈಲೇಜ್ ಸಿಕ್ಕುತ್ತೆ ಅನ್ನಂಗಿದ್ರೆ ಮಾತಾಡಿ. ಬಹುಶಃ ಆ ಕಾರಣ ಇರ್ಬೋದು ಅಷ್ಟೇ. ನನಗೇನು ನಿಮ್ಮ ಊಟಕ್ಕೆ ನನಗೇನು ಸಂಬಂಧ? 15,000 ಮಕ್ಕಳಿಗೆ 2006ರಲ್ಲಿ ಬಸ್ ಪಾಸ್ ಕೊಟ್ಟಿರೋ ಇತಿಹಾಸ ಈ ರಾಜ್ಯದಲ್ಲಿ ಡಾಕ್ಟರ್ ಸುಧಾಕರ್ ಒಬ್ಬರೇ ಮಾಡಿರೋದು. ಅವತ್ತಿಗೆನೆ 1 ಕೋಟಿ ರೂಪಾಯಿ ನನಗೆ ಖರ್ಚಾಗ್ತಾ ಇದೆ. ನಾನು MLA ಆಗಿದ್ದು 2013. ಅರ್ಥ ಮಾಡ್ಕೊಳ್ಳಿ. ಈಗೇನೋ ಪಾಪ ನೀವು ಪ್ರಾರಂಭ ಮಾಡಿದಿರಿ, I welcome. ನಿಮ್ಗೆ ಆಸೆ ಇದ್ದರೆ ಅದಕ್ಕೂ ಬನ್ನಿ, ಯಾರು ಬೇಡ ಅಂದರು? ನೀವು ರಾಜಕಾರಣಕ್ಕೆ ಬರ್ಬೇಕನ್ನಂಗಿದ್ರೆ I welcome. ನಾನು ಎಲ್ಲ ಯುವಕರಿಗೆ ಹೇಳ್ತೀನಿ, ಓದ್ತಾ ಇರ್ತಕ್ಕಂಥ ಹುಡುಗರಿಗೆ ಹೇಳಿದ್ದೀನಿ, ಬರ್ರಪ್ಪ ನಿಮ್ಮಂಥ ಪ್ರತಿಭಾವಂತರು ವಿದ್ಯಾವಂತರು ರಾಜಕಾರಣಕ್ಕೆ ಬರಬೇಕು ಅಂತ ನಾನು ಹೇಳ್ತೀನಿ. I welcome, please come.